ಏನ್ ಏನ್ ಅನ್ಕೊಂಡಿದ್ದಾವಲ್ಲ ನನ್ನ
ತೆಗೀರಿ ನೀವು ವಿಡಿಯೋ
ಅಂತ ಕುಂತಾನಲ್ಲ ಕೇಳತ್ತಗ.
ನೀವು ಒಂದ್ ಏಟು ಹೊಡೆದ್ರಂದ್ರೆ ನನ್ ಬಾ ಕೂದಲು ಹೊಡಿತೀನಿ.
ಯಾವ ನಿಂದವ್ರಮ್ಮ?
ನಿಂದ್ರ ನಮ್ಮ ಅವ್ಗ ಹಚ್ಚುತ್ತೀನಿ ನಾ.
ಮುಂದ ಮಾಡ್ಲಕ್ಕಿಲ್ಲ, ಮುಂದ ಮಾಡ್ಲಕ್ಕಿಲ್ಲ, ಒಟ್ಟಾರ್ದಾಗ ಹಂಗಾಗ್ಯದ ನೋಡಿ.
ಚಪ್ಪಲೇನ ಎಲ್ಲ ಚಪ್ಪ ಚಪ್ಪ ಅನ್ಕೊಂಡ್ ಚಪ್ಪ ದೇಶ ಎಲ್ಲ ಇದು ಮಾಡ್ಬಿಟ್ಟಾನೆ ಎಲ್ಲ.
ನಾ ಕೇಳ್ತೀನಿ, ನೀವು ಒಂದೇ ಯಾಕೆ ಹೊಡಿತೀರಿ? ಏಟು ಹೊಡೆದ್ರ ಬಾಯಿ ಅಲ್ಲ ಮುರ್ತೀನಿ ನಾನು.
ನಾನ್ ಸರಿಗೆ ನಾನು ಹೊಡಿತೀನಿ. ಪರಿಚಿರ್ಲಾರ ಪರಿಚ ಪರಿಚಿರ್ಲಾರ ಲವ್ ಮಾಡಿದ್ದೆ ಅಂತ ಗೊತ್ತಾತು.
ಅಯ್ಯೋ, ಹೊಡಿಬೇಡ್ರಿ, ಹಂಗ್ ಮಾಡ್ಬೇಡ್ರಿ ಅಕ್ಕ.
ಏನ ಹಾ ಹಾ ಏನ್ ಅವ್ರೇನು ಇದು ಮಾಡಕತ್ತಾರ ಅನ್ಕಂತ?
ಅಬ್ಬನ.
ಏನ್ ನಮ್ಮ ಮನೇನು ಹೆಣ್ಮಕ್ಳಂದ್ರ ಅಷ್ಟು ಕೇವಲ ಅನ್ಕೊಂಬಿಟ್ರ? ಏನ್ ಯಾವದ್ ಮನೆ ಅಣ್ಣ ಇದಾ? ಕರಣ ಅವ್ರನ್ನ ಹೊರ ಕರಿ ಅವ್ರ. ಹಾ, ಏನ್ ಅನ್ಕೊಂಬಿಟ್ರ ಅವ್ರ ಪಾಡಿಗೆ ಅವ್ರು? ಕರಿ ಅವ್ರ ನಮ್ಮ ಮನೆ ಹೊರ ಕರಿ, ನಾನು ಒಳಗ್ ಬರಲ್ಲ ಇವಾಗ. ಹಾ,
ಅಶೋಕನ ಏನ್ರಿ?
ಈ ಕಡೆ ಬಾಂಗೆ. ಹಾ, ಅಲ್ಲ, ಏನ್ ಅನ್ಕೊಂಡ್ರಿ ನಿಮ್ ಪಾಡಿ ನೀವು?
ಯಾರು ಕರಿಯಾರ?
ಎಲ್ಲದ ನಿಮ್ ತಮ್ಮ? ನಿಮ್ಮ ಏನ್ ನಾನು ಏನ್ ಮಾಡಕತ್ತೀನಿ?
ನೀವು ವಿಡಿಯೋ ವಿಡಿಯೋ
ಏನ್ ಹೇಳ್ಕತ್ರಿ?
ಅಮ್ಮ,
ನಮ್ ಕ್ಯಾ
ಆಗ್ತೈತಿ.
ಮೀಡಿಯಾದವ್ರಮ್ಮ, ಟಿವಿ ನೈನ್ ಅವರು.
ಮೀಡಿಯಾದವ್ರ ಅವ್ರನ್ನ ಮೀಡಿಯಾದವ್ರನ್ನ ಕರ್ಕೊಂಡ್ ಬಂದಿನ. ಎಲ್ಲದ ನಿಮ್ ತಮ್ಮ?
ಏ ಹುಡುಗಿ ಮೋಸ ಮಾಡ್ಕೊಂಡು ಬಂದಿರಂತಲ್ಲ.
ಹಾ ಹಾ, ನನಗ್ ಮೋಸ ಮಾಡಿ ಕೇಶ. ಎಲ್ಲದ ನಿಮ್ ತಮ್ಮ? ಕರ್ಸ ನಿಮ್ ತಮ್ಮನ ಫೋನ್ ಮಾಡ್ರಿ. ಹಾ, ಏ ಇಂಥವ್ರನ್ನ ಫ್ರೆಂಡ್ ಇಟ್ಕೊಂಡ್ರೆ ನೀವೇನ್ ಹೆಣ್ಮಕ್ಳಿಗೆಲ್ಲ ಮೋಸ ಮಾಡ ಏನ್ ಮಾಡ್ಯಾರ ಬೇಡಮ್ಮ, ನನಗ್ ಲವ್ ಮಾಡಿ ಕೇಶಿ ಮೋಸ ಮಾಡಿ ಬಂದ ಅನ್ನೋದು ಅಷ್ಟೇ ಹೇಳ್ತಾರೆ.
ಏನ್ ಏನ್ ಮಾಡ್ಯಾರ? ಆ ಸುಳ್ಳು ಮಾತು, ನಮ್ ತಮ್ಮ ಆ ತರ ಮಾಡಂಗಿಲ್ಲ.
ಹಾ, ನಿಮ್ ತಮ್ಮ ಆ
ಅದೇ ಕರಿ ನಿಮ್ ತಮ್ಮ
ಅವ್ರು ಬಂದೇ ಒಂದ್
ತರ ಮಾಡ.
ಫಸ್ಟ್.
ವಾರ ಆಯ್ತು ಇಲ್ಲಿಗೆ, ನೀವ್ ಯಾಕೆ ಸುಳ್ಳು ಹೇಳ್ತೀರ?
ಹಾ, ಕರ್ಸು ಫಸ್ಟ್ ಕರ್ಸು, ಗೊತ್ತಾಗುತ್ತೆ ನಿಮ್ ತಮ್ಮ ಏನಂತ.
ಅಯ್ಯಯ್ಯೋ,
ಹಾ, ಏನ ನಾಟಕ ಹಚ್ಚಿರ ಅಣ್ಣ ತಂಗಿ ಎಲ್ಲಾರು?
ನಮ್ ತಮ್ಮ ಬರ್ಲಿ, ಊರಿಂದ ಬಂದು ಒಂದ್ ವಾರ
ಹಾ,
ಫೋಟೋ ಫೋಟೋ ಸಾಕ್ಷಿ
ಆಯ್ತು, ಒಂದ್ ವಾರ ಆಯ್ತು.
ಫೋಟೋ ಅದ, ಫೋಟೋ ಸಾಕ್ಷಿ ತೋರಿಸ್ಲೇನ?
ಫೋಟೋ ತೋರ್ಸೋದಾ? ಫೋಟೋ ತೋರ್ಸೋದಾ?
ಹಾ, ತೋರ್ಸಿ ತೋರ್ಸಿ, ಫೋಟೋ ತೋರ್ಸಿ.
ಎಲ್ಲ ಕೊಟ್ನಲ್ಲ ಫೋನ್ ನಿನಗ, ಕೊಡ್ರಿ ಇಲ್ಲಿ. ಹಾ, ತೋರಿಸ್ತೀನಿ ತೋರಿಸ್ರಿ.
ಅಲ್ಲಣ್ಣ, ಒಂದ್ ಹುಡುಗಿ ಮೋಸ ಮಾಡಿ ಬಂದ ಅವ್ರ ತಮ್ಮ ಅಂತ.
ಹಾ, ಏನ್ ಅನ್ಕಂಡ್ರಿ? ತಗರಿ, ಏನು ಫೋಟೋ? ನಿಮ್ ತಮ್ಮನ ಏನ್ ಯಾವತ್ತರ ಬೇರೆ ತನ?
ಏವ್ರ ಯಾವಾಗ వచ్చి ಹೊರ కదా ఆశ, ఎవరు వచ్చి కదా ఏం బత్తేసినావు?
ಅವ್ರ ತಮ್ಮನ? ಏ, ಇದೊಂದು ಇದು ಮಾಡ್ರಿ ಅನ್ಕತೆ ಏನು ನಮ್ಗ?
ನಮ್ ತಮ್ಮ ಅಂತ ಅಲ್ಲ ರೀ,
ಹಾ, ಯಾರಿದು ಫೋಟೋ? ನಿಮ್ ತಮ್ಮ ಏನ್ ಭಾರತ ಅನ್ಕತೆ ಆಯ್ತಾನ?
ಸುಮ್ನೆ ಇಳಿದಿರ್ಬೋದು. ಅವ್ರು ಬಂದು ಒಂದ್ ವಾರ ಆಯ್ತು.
ಏ ಇವ್ರ
ಹಾ, ಒಂದ್ ನಿಮಿಷ ಇರ್ರಿ, ತೋರಿಸ್ತೀನಿ ಅಂತ.
ಏನ
ಇಲ್ಲ ಇಲ್ಲ ನೋಡ್ರಿ.
ಒಂದ್ ನಿಮಿಷ ಎಲ್ಲ ಏನ್ ಏನ್ ಅನ್ಕೊಂಡಿದ್ದಾವಲ್ಲ ನನ್ನ? ಏನ್ ಅನ್ಕೊಂಡಿದ್ದೀನಿ ನನ್ನ? ಒಂದ್ ಹುಡುಗಿಗೆ ಮೋಸ ಮಾಡಿ ಬರಕ್ ನಾಚಿಕೆನ ಬರ್ತದಿಲ್ಲ ನಿನಗ? ಹೆಂಗೆ ನಿನಗೇನ್ ಅರ್ಥ ಆಕತ್ತದಿಲ್ಲ ಇಲ್ಲಿ ಮಾತಾಡೋದು? ಯಾಕೆ ನಿಮ್ಮ ಮನೆಗೆ ಹಂಗೆ ಆಗಿತ್ತ, ನಿಮ್ಮ ಮನೆ ಮಕ್ಳಿಗೆ ಹಂಗೆ ಆಗ್ತದೆ, ಸುಮ್ಮನೆ ಬಿಡ್ತಿದ್ರ ನೀವು?
ಏನ್ ಏನ್ ಮಾಡ್ಯಾನ?
ಆ?
ಏನ್ ಮಾಡ?
ಏನೇನ್ ಮಾಡ್ಯಾನ?
ನಾಲ್ಕೈದು ದಿನ ಆಯ್ತು.
ಏನೇನ್ ಮಾಡ್ಯಾನ ನಂಗೆ? ಆ? ಮೋಸ ಮಾಡಿ ಬಂದ್ ನಿಂತಾನ, ಕಣ್ ಕಾಣವಲ್ದನ?
ಇಲ್ಲ ರೀ, ನಮ್ ತಮ್ಮ ಅಂತವನಲ್ಲ.
ನಿಂದ್ರ ನಿಂದ್ರ ಮಾತಾಡ
ನಿಮ್ ತಮ್ಮ ಅಂತ ಯಾಕೆ ಫೋಟೋ ಇದೆ ಸುಳ್ಳು ಹೇಳ್ತೀರೇನು?
ಇರ್ರಿ, ಒಂದ್ ಎರಡು ಹುಡುಗ ತರ್ಸಿ ಮಜಾ ಮಾಡಿಸ್ಬಿಡ್ತೀನಿ.
ಒಂದ್ ನಿಮಿಷ ಇರು. ಇದು ಫೋಟೋ ಆತನ ಏನ್ ಬೇರೆ ನಿಂದ್ರಸ್ಕೊಂಡ್ರೆ ನೋಡೋದೆಲ್ಲ ನನಗ್ ಗೊತ್ತಿಲ್ಲ.
ಇಲ್ಲ ರೀ, ನಮ್ ತಮ್ಮ ಹಂಗಲ್ಲ, ನಮ್ ತಮ್ಮ
ನೋಡಕ ಹೇಳಕತ್ತಿ ನಾನು, ಇದು ಮಾತ್ರ ಸರಿಗಿರಲ್ಲ ನೋಡಿ ಹೇಳಕತ್ತಿ ನಾನು.
ಜಪ್ಪ ಹಾಗೆ.
ಬಾ ಒಳಗೆ ಹಾಕೋತಲ್ಲಪ್ಪ ನೀನು.
ನಿಂದ್ರಮ್ಮ, ನಿಂದ್ರ ಅಮ್ಮ, ಮಾತಾಡಮ್ಮ, ನಿಂದ್ರ ಸ್ವಲ್ಪ ಸ್ವಲ್ಪ ನಿಂದ್ರ.
ಅಲ್ಲಲ್ಲ,
ಏ ಮಾತಾಡಕ್ ಏನದ?
ನನಗ ಅದೆಲ್ಲ ಮಾತಾಡೋದು ಏನೈತಿ ಇಲ್ಲಿ?
ಹಂಗೆಲ್ಲ ಟಿವಿ ಹಾಕ್ ನೋಡಿ, ಏನ್ ಮಾತಾಡಕ್ ಏನದ?
ಮಾತಾಡಕ ಮಾತಾಡಕ್ ಏನೈತಿ ಇಲ್ಲಿ?
ಹುಡುಗಿ ಮೋಸ ಮಾಡಿ ಬಂದ್ರೆ ಹೆಂಗ್ ಹೇಳ?
ನಿಮ್ಮ ಮನೆಗೆ ಒಂದ್ ಹೆಣ್ಮಕ್ಳು ಹಿಂಗಾಗಿತ್ತಂದ್ರೆ ಸುಮ್ಮನೆ ಬಿಡ್ತೀರ ನೀವು?
ಇಲ್ಲ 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 ಅಮ್ಮ, ಅಮ್ಮ ನೀ ನೀನು ಮಗಳಿದ್ದಪ್ಲೆ ಅಮ್ಮ, ಹಂಗೇನಿಲ್ಲ.
ನಮ್ ತಮ್ಮ ಹಂಗಲ್ಲ.
ಹಾ, ನೋಡಿ ನಿಮ್ ತಮ್ಮನಿಲ್ಲ. ಹಾ ಹಾ, ನೀನ್ ಏನ ಅನ್ಕೊಂಡು ಏನ್ ನೋಡ್ ಬೋಗ, ನೀನ್ ಬಿಟ್ಟು ನೋಡಮ್ಮ, ಕೈ ಹೇಳಕ ನಾನು ಹೊಡಿತೀನಿ ನೋಡಮ್ಮ, ಎದಕ್ ಹೊಡಿಬಾರ್ದು?
ಜಪ್ಪ ನಾನೇ ಈಗ ಹೊಡಿಬ್ಯಾಡ್ರಿ, ಮತ್ತೆ ಹೇಳ್ತಾ ಇದೀನಿ ನೋಡ್ ನಾನು.
ಹಾ, ಹೊಡಿತೀನಿ ನಾನು.
ಆಚೆ ಕರಂ ಜಪ್ಪ ಆಚೆ ನೀವು.
ಹಾ ಹಾ, ಹಿಗೀಶ್ ಕರಮ್ ಏನದು?
ಇಲ್ಲ ರೀ, ನಮ್ ತಮ್ಮ ಹಂಗ್ ಮಾಡೋದಿಲ್ರಿ, ನೀವು ಹೋಗ್ರಿ ಸುಮ್ನೆ.
ಗಾಯಕ ನಾನು ಯಾಕೆ ನಿಮ್ಮ ಮನೆಗೆ ಹೆಣ್ಮಕ್ಳು ಹಿಂಗಾಗಿತ್ತಂದ್ರ?
ಅಲ್ಲಮ್ಮ, ಫೋಟೋ ಗಿಟೋ ಸುಳ್ಳು ಹೇಳ್ತಾವ್ರ ಹತ್ರ.
ಹಾ,
ನನ್ ತಮ್ಮ ಅಂತ ಅಲ್ಲ ರೀ.
ಮತ್ತೇನ್ ಆಟ ಹಚ್ಚಿರೇನೋ?
ನೀವ್ ವಿಡಿಯೋ ತೆಗ್ರಿ ಪೈಲ, ವಿಡಿಯೋ ತೆಗ್ರಿ.
ವಿಡಿಯೋ ಮಾಡ್ಸಕ್ಕೆ ಕರ್ಸಿದ್ದೆ ನಾನು, ಇಂಥವ್ರು ಇರ್ತಾರಂತ ತೋರ್ಸಕ್ಕೆ ಕರ್ಸಿದ್ ನಾನು. ಏನ್ ಅನ್ಕಂಡ್ರಿ ನಮ್ಮನ್ನ?
ಪೊಲೀಸ್ ಪೊಲೀಸ್ ಬಂದ್ರೆ ಯಾರ ಪೊಲೀಸ್
ಹಾ, ಪೊಲೀಸ್ ನಂಬರ್ ಇಲ್ಲ ಕೊಡ್ರಿ, ಪೊಲೀಸಿಗೆ ಕಾಲ್ ಮಾಡ್ತೀನಿ, ಪೊಲೀಸರು ಬರ್ತಾರ, ಅವಾಗ ಮಾತಾಡ್ತಾರ, ಅದು ಗೊತ್ತಾತು.
ನೀವ್ ಹೇಳ್ಬೇಡ, ನನ್ಗೆ ಕಿತಾಪತಿ ಮಾಡ್ತಾ ಇದ್ರ. ಇಲ್ಲ ರೀ, ಹಂಗ್ ಮಾಡ್ಬೇಡ್ರಿ ಅಕ್ಕ.
ಹಂಗಾರ ಮದ್ವೆ ಮಾಡ್ಸ್ರಿ.
ನನಗದೆಲ್ಲ ಗೊತ್ತಿಲ್ಲ ಅಕ್ಕ ಇವಾಗ.
ಅವ್ನ್ ಮದ್ವೆ ಆಗಿದೆ, ಮದ್ವೆ ಆಗಿ ಒಂದ್ ಮಗು ಇದೆ.
ಮತ್ತೆ ಮದುವೆ ಆಗಿ ಮದುವೆ ಆಗಿ ಆದ್ಮೇಲೆ ಇನ್ನೊಂದ್ ಹೆಣ್ಮಗಳಿಗೆ
ನೀವೇನು ಅವ್ನ್ ಬಂದು ಒಂದ್ ವಾರ ಆಯ್ತು, ವಾರದಲ್ಲಿ ನಿಮ್ ಮದ್ವೆ ಲವ್ ಮಾಡ್ತಾರೇನು?
ಯಾಕ ಲವ್ ಮಾಡಿ ಸಲಾಗಿದ್ದಾನೆ ಫೋಟೋ ಸಾಕ್ಷಿ ಅಲ್ಲ.
ಯಾವ ಊರಿ ನಿಮ್ದು?
ನಮ್ದು ರಾಯಚೂರ್ ರೀ.
ರಾಯಚೂರ್ ಇದ್ರೆ ಅವನ್ಗೇನ್ ಪರಿಚಯ ನಾ ಯಾವ ಊರಿಗೆ ಹೋಗೋದಿಲ್ಲ ಅವನು.
ರಾಯಚೂರ್ ಇದ್ರೆ ಯಾಕೆ ಪರಿಚಿರ್ಲಾರ ಲವ್ ಮಾಡ್ತೀವ ನಾವು? ಆ ಪರಿಚಿರ್ಲಾರ ಪರಿಚ ಪರಿಚಿರ್ಲಾರ ಲವ್ ಮಾಡಿದ್ದೆ ನನ್ನ?
ಅಯ್ಯೋ ಹೊಡಿಬೇಡ್ರಿ, ನೋಡ್ರಿ ಮತ್ತೆ ಹೇಳ್ತೇನೆ.
ಆ ಆ ಪರಿಚಿರ್ಲಾರ ಲವ್ ಮಾಡಿದ್ದಾರಲ್ಲ ನನ್ನ ಏನ?
ಆಯ್ತು ರಬ್ಬನ
ಆ ಎಲ್ಲ ಏನ್ರಿ ನಿಮ್ಗೇನು ಹೆಣ್ಮಕ್ಳಿಲ್ಲ? ಏನ್ ಮನೆಗೆ ಎಂತಪ್ಪ ನಿಂತ್ಕೊಂಡು ನೋಡಿ ನಗಕತ್ರಿ ನಿಮ್ಗೇನು? ಆ ಮನೆಗೇನು ಹೆಣ್ಮಕ್ಳಿಲ್ಲ ನಿಮ್ಗೇನು?
ನಿಂದ್ರೆ ನಮ್ಮ ಅವಾಗ ಹಚ್ಚುತ್ತೀನಿ ನಾ.
ನೀ ನಿಮ್ಮ ಅವ್ವಗನ ಹಚ್ಚು, ನಿಮ್ಮ ಅಪ್ಪಗನ ಹಚ್ಚು, ನಮ್ಮ ಸರಿ ಇರಲ್ಲ ನೋಡ್ರಿ ಹೇಳಕತ್ತಿ ನಾನು.
ನೀವು ಈ ತರ ಹೇಳ್ಬೇಡ್ರಿ, ಸುಳ್ಳು ಹೇಳ್ತಾ ಇದ್ರ ನನ್ಗೆ ಗೊತ್ತಿದೆ.
ಆಯ್ತ್ರಿ, ಪೊಲೀಸರು ಬರ್ತಾರಲ್ಲ ಅವಾಗ ಗೊತ್ತಾಗ್ತದ್ರಿ.
ಫೋನ್ ಯಾಕೆ ಹಚ್ಚಿದ್ರಿ
ನಿಂದ್ರಿ ನಿಂದ್ರಿ.
ಮತ್ತೆ ಮತ್ತೆ ಇವಾಗ ಏನೈತಿ ಬಗೆಹರಿಸ್ರಿ ನನಗ.
ನೀವು? ಹಚ್ಚಕ್ ಹೋಗ್ಬೇಡ್ರಿ. ಯಾರಿಗೆ ಯಾಕೆ ಹಾಕತ್ತಿದ್ರಿ?
ಏ ಅಮ್ಮ.
ಹಾ, ಮದುವೆ ಆತ ಏನ್ ಅರ್ಧ ಆಸ್ತಿ ಬರ್ದು ಕೊಡ್ತೇನೆ ನೋಡ್ರಿ, ಅದ್ ನಿಮಗ್ ಬಿಟ್ಟಿದ್ದು. ಅಲ್ಲಂಗೆ ಈ ಕಡೆ ಬಾ ನೀನ್, ಆ ಕಡೆ ಹೋದ್ರೆ ಹೆಂಗ್ ಹೇಳು?
ಬಾಮ ಇಲ್ಲಿ ಬಾ, ಇಲ್ಲಿ ಹಂಗ ಹೋದ್ರೆ ಹಂಗ ಇಲ್ಲಿ ಬಾ. ಹಾ, ಇಲ್ಲಿ ಬಾ, ಇಲ್ಲಿ ನೀನ್
ನನ್ಗೆ ಯಾಕ್ರಿ ನೀವು?
ಹಾ, ಅಲ್ಲ ಇಲ್ಲಿ ಮತ್ತೆ ಈಕಿ ಒಂದ್ ಹುಡುಗಿಗೆ ಸಮಸ್ಯೆ ಆಗ್ಯದ ಅಂಬದಿಲ್ಲ ಏನಿಲ್ಲ ನಂಗೆ.
ಅಕ್ಕನ ಬತ್ತಿ ಅಂತ ಸುಮ್ನೆ ಅನ್ ಬಾ. ಜರ
ನಮ್ ತಮ್ಮ ಅಂತ ಅಲ್ಲಿ ಅಲ್ಲ ರೀ, ನನ್ಗೆ ಗೊತ್ತಿದೆ ನಮ್ ತಮ್ಮ ಹೆಂಗಿದ್ದಾನಂತ.
ಅಲ್ಲವ, ಇವಾಗ ನಿನಗೆ ಮೋಸ ಮಾಡಿ ಸುಮ್ನೆ ಇರ್ತೈತೆ.
ಯಾಕಮ್ಮ ಯಾಕಮ್ಮ ನಿಮ್ ತಮ್ಮ ಅಂತದಲ್ಲ ನಿನಗೇನ್ ಬರ್ದು ಕೊಟ್ಟೆನೆ ಅನ್ಕತ್ತೆ? ಹೇಳು, ಹೆಂಗಾರ ಮುಂದೆ ಬಂದಿದ್ದಲ್ಲ ನಿನಗೆ ಮೋಸ ಮಾಡಕ?
ಒಂದೇ ಆಟ ಹೊಡೆದ ಬಾಯಿ ಅಲ್ಲನ್ ಮುರ್ತೀನಿ ನಾನು ನಿನ್ಗೆ.
ನಾನ್ ಸರಿಗೆ ನಾನು ಹೊಡಿತೀನಿ ನೋಡಂಗೆ, ನಾನು ಹೊಡಿತೀನಿ ನೋಡು ಅಷ್ಟೇ ಹೇಳಕತ್ತೀನಿ.
ಯಾಕೆ ಯಾಕೆ ಹೊಡಿತೆ? ಯಾಕೆ ಹೊಡಿತೆ?
ನಿಂದ್ರಿ ಮೇಡಮ್, ಮೇಡಮ್ ಸ್ವಲ್ಪ
ಯಾಕೆ ಹೊಡಿತಂದ್ರೆ ನಂಗೆ ಮೋಸ ಮಾಡಿ ಅದಕ್ಕೆ ಹೊಡಿತೀನಿ ನಾನು.
ಯಾಕೆ ಮೋಸ ಹೊಡಿತಾನ ಅವನು?
ತಾಳ್ಕೊರಿ ಮೇಡಮ್.
ಹ್ಞೂ, ಮೋಸ ಮಾಡಿ ಅದಕ್ಕೆ ಹೊಡಿಕತ್ತೀನಿ.
ಏನ್ ಮೋಸ ಮಾಡ್ಯಾನ?
ಹಾ, ಲವ್ ಮಾಡ್ಯ ನನ್ನ, ಮದುವೆ ಮಾಡ್ಕೊಂಡು ಅಂತ ಹೇಳಿ ಮೋಸ ಮಾಡ್ಯಾನ. ಹ್ಞೂ, ಮದುವೆ ಮಾಡ್ಕೆ ಲವ್ ಮಾಡ್ಲಾರ್ನ ಲವ್ ಮಾಡಾರ್ನ.
ಸುಳ್ಳು ಹೇಳ್ತಾ ಇದ್ರೆ ಅವ್ನು ಲವ್ ಮಾಡೋದೇ ಇಲ್ಲ. ಅವ್ನ್ ಮದ್ವೆ ಆಗಿದೆ, ಅವನ್ದಾಗಿದೆ ಲವ್ ಮ್ಯಾರೇಜ್.
ಹಾ, ಸ್ವಲ್ಪ ಏನಂಗೆ
ತಮ್ಮನ್ ಕೇಳಿ ನಿಮ್ ತಮ್ಮನ ಏ ಕರಿ
ಎಂಟಾಳ ಮಕ್ಕಳಾರ ಅವನಿಗೆ.
ಎಂಟಾಳ ಮಕ್ಕಳಾಳ ನಾಚಿಗಿಲ್ಲ ಅನ್ನತ್ತ ಇನ್ನೊಬ್ಬಕಿನ್ ಲವ್ ಮಾಡ್ಬೇಕಾದ್ರೆ? ಹಾ ಹಾ,
ಹಾ ನೋಡ, ನಾಚಿಕಿಲ್ಲ, ಒಂದ್ ನಾಚಿರಕ್ ಆ ಕಡೆ ತಿರ್ಗೋಣ.
ಆ ಕಡೆ ತಿರ್ಕೊಂಡು ಅಳೋದಲ್ಲ, ಆ ಕಡೆ ತಿರ್ಕೊಂಡು ಅಳೋದಲ್ಲ, ಅಳಬೇಡ ಅಂತ ಹೇಳಿ ಆ ಕಡೆ ತಿರ್ಕೊಂಡು ಕೇಶಿ.
ಆಗ ನಿನ್ ಕೈ ಆಗ ನನ್ ಅಪ್ಪ ಬರ್ತಾನ.
ಹಾ, ಆ ಕಡೆ ತಿರ್ಕೊಂಡು ಅಳೋದಲ್ಲ ಬಾ ಹೇಳ್ತಿರೋದು. ನೀನ್ ಇಲ್ಲಿ ನಿಂತ್ಕೊಂಡು ಮಾತಾಡ್ ನೋಡಂಗೆ ಹೇಳಕತ್ತೀನಿ ನಾನು.
ನಿಂದ್ರಿ ನಿಂದ್ರಿ, ನನ್ ತಮ್ಮ ಕೇಳ್ತೀನಿ, ನೀವು ಒದ್ರಬೇಡ್ರಿ.
ಏ ಟಿವಿ
ಹಾ ಕೇಳು, ನಿಮ್ ತಮ್ಮ ಕೇಳು.
ಏ ಇಲ್ಲಿ ಹೊರ ಬಾ, ಹೊರ ಬಾ,
ನೀವು ಹೊರಗೆ ಹೊರಗ್ ಬಂದ್ ಮಾತಾಡ್ರಿ ನೋಡ್ರಿ, ಹೇಳಕತ್ತೀನಿ ನೀನು.
ಹೊರ ಹೊರ.
ಆಗ
ಈ ಕಡೆ ಬಾ ನೋಡಂಗೆ ನೀನು ಹೊರಗ್ ಬಂದ್ ಮಾತಾಡ್ರಿ ಹೇಳಕ
ನಾನು ಅದೆಲ್ಲ ಮಾಡ್ಬೇಕು ಒಂದ್ ಜಗ್ಗಿ ನೀವು ವಿಡಿಯೋ
ಏ
ನೋಡಕ.
ತೆಗ್ರಿ, ನಾನು ಹೇಳ್ತಾ ಇದ್ದೀನಿ.
ನಾನು ವಿಡಿಯೋ ಮಾಡ್ಸಕಿನೆ, ವಿಡಿಯೋ ಮಾಡ್ಸಕಿನೆ ನಾನು ಹೇಳಕತ್ತೀನಿ ನೋಡ್ರಿ.
ಆಗ ಸುಮ್ನೆ ಸುಳ್ಳು ಹೇಳ್ಬೇಡ್ರಿ, ನನ್ ತಮ್ಮ ಅಂತ
ಸುಳ್ಳು ಯಾಕೆ ಹೇಳೋದ್ಯಾಕ? ಯಾಕ ಸುಮ್ ಸುಮ್ನೆ ಹೇಳ್ತಾನೆ ಏನಂತ? ಸುಮ್ ಸುಮ್ನೆ ಹೇಳ್ತಾನೆ ಏನ್ ಅನ್ಕಂಡ್ರಿ? ಒಂದೇನು ಹಾ ಆಯ್ತು, ನೀನ್ ಕೊಡು ನಾನು ಕೊಡ್ತೀನಿ.
ನಾನೇ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ತಗೊಳ್ಳಿ. ಬೇಡ್ರಿ ಬೇಡ್ರಿ ಬೇಡ ಬೇಡ
ಮಾಡ್ ಮಾಡು.
ಇಲ್ಲ ಇಲ್ಲ, ನೀನು ಕೊಡು ನಾನು ಕೊಡ್ತೀನಿ.
ಬೇಡ ರೀ, ಬೇಡ ಬೇಡ, ತಪ್ಪಾಯ್ತಾ?
ಮತ್ತೆ ಯಾರ್ದು ಸರಿ ಅದು ನೋಡ್ತೀನಿ.
ನಮ್ ತಮ್ಮ ಅಂತ ಅಲ್ಲ ರೀ, ನನ್ಗೆ ಗೊತ್ತಿದೆ ನಮ್ ತಮ್ಮ ಹೆಂಗಿದ್ದಾನಂತ.
ನಿಮ್ ತಮ್ಮ ಅಂತದಲ್ಲ ಅಂದ್ರೆ ನನಗೆ ಯಾಕೆ ಮೋಸ ಮಾಡನ್ರಿ? ಹೇಳ್ರಿ ಅದನ್ನ.
ಮೋಸ ಮಾಡೋದಿಲ್ಲ ರೀ, ಅವ್ನು ಯಾರು ಲವ್ ಮಾಡಿಲ್ಲ.
ನನಗೆ ಇವಾಗ ತಾಳಿ ಕಟ್ಟಿಸ್ತಿದ್ದೆ, ಅರ್ಧ ಭಾಗ ಕೊಡ್ತಿದ್ದೆ ಅದನ್ನ ಹೇಳ್ಬಿಡ್ರಿ ನನಗ.
ಫೋಟೋ ಹಿಡಿದು ಬಂದ
ಹಾ, ಬೇಗ ಹೇಳ್ರಿ.
ಸುಮ್ಮನೆ ಆ ಕಡ ಆಚೆಗೆ ಬರ್ತದಿಲ್ಲ ನಿನಗ.
ಹೇಳ.
ಆಯ್ತು, ಬಿಗಿತೀನಿ ನೋಡಿ, ನಾ ಹೇಳ್ತಾ ಇದ್ದೀನಿ ನಾನು.
ಈಗ ನನಗ್ ಸರಿಗಿಲ್ಲ ನೋಡಂಗೆ ಹೇಳಕತ್ತೀನಿ ನಾನು.
ನೀನ್ ಯಾಕೆ ಹೊಡಿತೀನಿ ನೋಡು.
ಏನ್ ಅನ್ಕಂಡ್ರಿ ನಮ್ಮನ್ನ?
ನಮ್ ತಮ್ಮ
ಹಾ ಹಾ ನಗರಮ್ಮ, ನಿಮ್ಮನೆ ನಿಮ್ಮನೆ ಹೆಣ್ಮಕ್ಳು ಹಿಂಗಾಗಿತ್ತಂದ್ರೆ ಹೆಂಗ ನಗತಿದ್ದಿಲ್ಲ ಹೇಳಿ ನೀವು?
ಹಾ, ನಗು ನಗು. ನಿನಗೆ ಹಂಗಾಗಿದ್ರ ಅಲ್ಲಮ್ಮ, ನಿನಗೆ ಯಾರು
ಏನ್ ನಿಮ್ಮನೆ ಹೆಣ್ಮಕ್ಳ ಹೇಳ್ರಿ ನಗಕ್ಕ? ಯಾವಕ್ಕೆ ಬೇರೆ ಕೆಲ ಅದಕ್ಕೆ ನಗತ್ರಿ ಕುಂತ್ಕಂಡ್ ಕೇಶಿ.
ನಿಂದ್ರಿ, ನಮ್ಮ ಅಪ್ಪಗ್ ಫೋನ್ ಹಚ್ಚಿದ್ದೀನಿ
ಹಾ
ಆಚ
ನಿಮ್ಗೆಲ್ಲ.
ನೀ ನಿಮ್ಮ ಅಪ್ಪಗನ ಹಚ್ಚು, ನಿಮ್ಮ ಅಮ್ಮಗನ ಹಚ್ಚು.
ನಮ್ ತಮ್ಮನ್ ಗೊತ್ತಿದ್ರಿ, ನಮ್ ತಮ್ಮ ಹೆಂಗಿದಾರ ನಾ ಈಗ ಹೊಡಿಬೇಡ್ರಿ, ನಾ ಹೇಳ್ತಾ ಇದ್ದೀನಿ ನೋಡ್ರಿ.
ನಿಮ್ ತಮ್ಮಗ ನಿಮ್ ತಮ್ಮಗ ಗೊತ್ತ ಹಾ ನಿಮ್ ತಮ್ಮ ನಿಮ್ ತಮ್ಮಗ ಗೊತ್ತಿತ್ತಂದ್ರೆ ಹಿಂಗ್ ಯಾಕೆ ಮಾಡ್ತಿದ್ದ?
ಒಂದೇ ಹೇಳ್ತಿ, ಹೊಡ್ಯಕ್ ಹೋಗ್ಬೇಡ್ರಿ.
ಹಾ ನಿಮ್ ತಮ್ಮಗ ಗೊತ್ತಿತ್ತಂದ್ರೆ ಹಿಂಗ್ ಯಾಕೆ ಮಾಡ್ತಿದ್ದ ಆತ?
ಹೇಳ ಹೇಳ.
ಜಬರ ನೀವು
ಹಾ ಅಯ್ಯ, ಏನ್
ಮಾಡಿದ ಮಾಡಿ
ಆಯ್ತಾ?
ಚಪ್ಪದ ಹೆಂಗೆ? ಏನ್ ಚಪ್ಪ ಎಲ್ಲ ಚಪ್ಪ ಚಪ್ಪ ಅನ್ಕೊಂಡ್ ಚಪ್ಪದ ಎಲ್ಲ ಇದು ಮಾಡ್ಬಿಟ್ಟಾನ ಎಲ್ಲ.
ನಾ ಕೇಳ್ತೀನಿ, ನೀವು ಒಂದೇ ಯಾಕೆ ಹೊಡಿತೀರಿ? ಹೇಳಲ್ಲ.
ಏನಂತಾರಲ್ಲ? ಹಾ
ಇಲ್ಲದ್ರ ಇಲ್ಲ.
ಅಳ್ಳಾರವ ದಿನ ತಪ್ಪ ಇಲ್ಲಿ ಕೇಳು, ತಪ್ಪಿದ್ದ ಸಲಗ ಹೇಳಕತ್ತಾನ, ಸುಮ್ ಸುಮ್ನೆ ಹೇಳ್ತಾನ.
ಏ ಹೊರ ಹೊರ ಫಸ್ಟ್ ಹೊರ ಕರ್ಕೊಂಬ
ಹೇಳು.
ಮೇಡಮ್, ಹೊರ ಕರ್ಕೊಂಬರ್ರಿ ಅವ್ರು. ಫಸ್ಟ್ ಪೊಲೀಸ್ ಮಾಡ್ತೀನಿ ಬರ್ರಿ, ಹೊರ ಕರ್ಕೊಂಬರ್ರಿ.
ಹಾ ನಡ್ರಿ ನಡ್ರಿ ಹೊರ ನಡ್ರಿ. ಏ ನಡಿ, ನೀನು ಫಸ್ಟ್ ನಿನ್ನ ಬಿಡಲ್ಲ ನಾನು.
ಏ ಬಾಯ್
ಸೀದಾ ಹೊರಗೆ ಬಾ ನೀನು. ನಡಿ, ಸೀದಾ ಹೊರಗೆ ನಡಿ ನೋಡಪ್ಪ ಹೇಳಕತ್ತಿ.
ಬರ್ತೀನಿ ಹೋಗ್, ಬರ್ತೀನಿ ಹೋಗುದು ನಾವ್.
ಆತ ನೀ ನೀನ್ ನಡೀತಿದ್ದಿಲ್ಲ ಹೇಳಕತ್ತಿ ನೋಡು. ಮತ್ತೆ ನಾನು ನಿನ್ಗ ಬುಡ್ಗೆ ತಗೊಂಡೆ ಹಾಕ್ತೀನಿ ನೋಡಲ್ಲ ನಿನಗ. ನಡಿ ನಡಿ ನಡಿ.
ಅಕ್ಕ ಬೇ ನೀ ದಬ್ಬೇಡ್ರಿ, ಮೈ ಬಿಟ್ಟು ಮುಟ್ಟಕ್ ಹೋಗ್ಬೇಡ್ರಿ, ನಾ ಹೇಳ್ತಾ ಇದ್ದೀನಿ.
ಹಾ ನಡಿ, ಮುಟ್ಟುತ್ತೀನಿ, ಮೈನು ಮುಟ್ಟುತ್ತೀನಿ, ಎಲ್ಲ ಇದ್ ಮಾಡ್ತೀನಿ.
ಮದಿ ಮಾಡ್ರ ಕೇಸ್ ಮಾಡ್ತಾನ ನೋಡಕ್ಕೆ.
ಹಾ ಹಾ ಏನ್ ಇದು ಮಾಡ್ತೀನಿ? ಹಾ ಏನ್ ದಿನ ಕೇಳತ್ತಿಗ ಬಗಲ ಕುಂತಾನಲ್ಲ ಕೇಳಗ ಅಕ್ಕ.
ಎಷ್ಟ್
ಅತ್ ಅತ್ಗಂತ ಕುಂತಾನಲ್ಲ ಕೇಳತ್ತಿಗ.
ನೀವು ಒಂದೇ ಏಟು ಹೊಡೆದ್ರಂದ್ರೆ ನನ್ ಬಾ ಕೂದಲಿಟ್ಟು ಹೊಡಿತೀನಿ ನೋಡಿ.
ಯಾವ ನಿಂದವ್ರಮ್ಮ?
ಹಾ ಕೂದ್ಲಿಚ್ಚಿ ನನಗೆ ಹೊಡಿತಿದ.
ಏ ಯವ್ವ,
ಆಯ್ತು ಹೊಡಿಯಂಗೆ.
ನಮ್ ತಮ್ಮ ಅಂತವನ್ನೆಲ್ಲ ನನ್ಗೆ ಗೊತ್ತಿದೆ ಅಲ್ಲ.
ಏ ಯವ್ವ, ಯಾವ ನಿಂದು?
ರಾಯಚೂರು.
ರಾಯಚೂರು ಎಲ್ಲಿ ರೀ?
ಹಾ ರಾಯಚೂರಲ್ಲಿ ಎಲ್ಲೇನೋ ಇರ್ಲಂಗೆ ಆತ ಏನ್ ಮಾಡಿಲ್ಲ ಅದಕ್ಕೆ ಫಸ್ಟ್.
ಏನೇನೋ
ಹಾ
ಆ ಊರಿಗೆ ಬಂದಿಲ್ಲ ನಮ್ ತಮ್ಮ.
ಆ ಹೌದೌದು, ಸುರ್ಪುರ್ ಬಟ್ಟೆ ಎಲ್ಲಿಗೆ ಹೋಗಿಲ್ಲ.
ನಮ್ಮ ಸುರ್ಪುರ್ ಬಿಟ್ಟು ಎಲ್ಲಿಗೆ ಹೋಗೋದಿಲ್ಲ.
ಸುರ್ ಸುಂದ್ರಂಗ ನೋಡ, ಏನು ಮಾಡೇ ಇಲ್ಲ. ಏ ಹೇಳಂಗೆ ನೀನು ಹೆಂಗನ ಇದು ಮಾಡ್ತಿದ್ಯಾ?
ನಾನ್ ನೀವು ಮೈ ಬಿ ಮುಟ್ಟಿದ್ರೆ ನನ್ನ ಚಲೋ ಆಗೋದಿಲ್ಲ ನೋಡ್ರಿ, ಹೇಳ್ತಾ ಇದ್ದೀನಿ.
ನಿಮ್ ತಮ್ಮನ ಅಲ್ಲ, ಹೆಣ್ಮಗಳೇನಿ, ಹೆಣ್ಮಗಳ ಸಪೋರ್ಟ್ ಬರ್ಬೇಕಾ ಏನು? ನಿಮ್ ತಮ್ಮನ್ ಸಪೋರ್ಟ್ ಆಗ್ಬೇಕು.
ನಮ್ ತಮ್ಮ ಅಂತವನ್ನೆಲ್ಲ ನನ್ಗೆ ಗೊತ್ತಿದೆ. ನೀವ್ ಯಾಕೆ ಹೌದೌದು ಅನ್ಕ ಯಾರು ಹೇಳ್ದೆ
ಹೌದೌದೌದೌದು. ಹೆಂಗ ನೋಡಂಗೆ ನಾನ್ ಮಾತ್ರ ಬಿಡಲ್ಲ ನೋಡಮ್ಮ, ಹೇಳಕತ್ತೀನಿ ನಾನು ಇವಾಗ ಸೀರಿಯಸ್ ಆಗಿ ಮಾತಾಡಕತ್ತೀನಿ. ಇವಾಗ ಏನ್ ಬಗೆಹರಿಸ್ತೀರಾ? ಪೊಲೀಸ್ ಕಂಪ್ಲೇಂಟ್ ಕೊಡ್ಲೆ
ಸುಮ್ನೆ ಫೋಟೋ ಇಳಿದಿರ್ಬೋದು ಅವನು.
ಏ ಫೋನ್ ಮಾಡ, ಪೊಲೀಸ್ ಫೋನ್ ಮಾಡು.
ಬೇಡ ಬೇಡ ಬೇಡ, ಫೋನ್ ಕಾಲ್ ಮಾಡಬೇಡ.
ಬೇಡ್ರಿ, ಬೇಡ ಅಕ್ಕ, ಬೇಡ ರೀ.
ಅಣ್ಣ.
ಅವ್ನು ಕೇಳಕ್ ಅವ್ನು ಕೇಳಕ್ ಅವ್ನಿಗೆ.
ಸುಮ್ಮನೆ
ಅವ್ನು ಕೇಳ್ರಿ, ಅಲ್ಲೇ ತಪ್ಪು ಮಾಡ್ತೀನಿ ಎಲ್ಲ ಕರ್ಕೊಂಡ್ ಮದುವೆ ಮಾಡ್ತಿರಲ್ಲ ಅವ್ರು ಎಲ್ಲಾರು ಸೇರಿ.
ಇದೇನ್ ಫೋಟೋ ಏನ ಆತನ ಬೇರೆ ಯಾವತ್ತನ ನಾನು ನೋಡ್ರಿ ಇಲ್ಲಿ ಫೋಟೋದಾಗ ಆತನ ಅನಿಲ್ಲ.
ಸುತ್ತ ಸುತ್ತ
ಕೇಳೋಣ ಕೇಳ್ತಕ ನಿಂದಿರ್ತಮ್ಮ.
ಹಾ ಕೇಳಮ್ಮ, ಕೇಳು ಕೇಳು, ಬಗ್ಲ ಕುಂತಾನಲ್ಲ ಕೇಳು ಅವನಿಗೆ, ಕೇಳು
ಎಷ್ಟ್ ಆಯ್ತು? ಎಷ್ಟ್
ಅವ ಅಂತ ಮನುಷ್ಯ ಅಲ್ಲಮ್ಮ, ಅಂತ ಅಲ್ಲವ.
ಅವನಿಗೆ. ಹಾ ಕೇಳ ಆಯ್ತಪ್ಪ. ಅದೇನ್ ಫೋಟೋ ಏನು ಏನ್ ಮಂದಿದ
ಇಳಿದು ಬಂದ್ರ ಫೋಟೋ ತಿರುಗಿ
ಫೋಟೋ ತೋರ್ಸಲ್ಲಿ.
ಇಳಿದು ಬಂದ್ರ.
ಎಲ್ಲ ಪಾರ್ಕ್ನಾಗ ಎಲ್ಲ ಸುತ್ತಾಡ್ಸನ, ಐಸ್ ಕ್ರೀಮ್ ಕೊಡ್ಸನ, ಅದು ಕೊಡ್ಸನ, ಇದು ಕೊಡ್ಸನ.
ಏ, ನೀವು ಸುಳ್ಳು ಹೇಳ್ತಾ ಇದ್ದೀರಿ, ಸುಳ್ಳು ಹೇಳ್ತಾ ಇದ್ರ ಪಕ್ಕ ನನ್ಗೆ ಗೊತ್ತಿದೆ, ಸುಳ್ಳೇ
ನೋಡಂಗ
ಹಾ ನೋಡಮ್ಮ ಇದೇನು?
ಸುಳ್ಳು. ನಮ್ ತಮ್ಮ ಪಾರ್ಕಿಗೆ ಅದು ಹೋಗೋದೇ ಇಲ್ಲ.
ಆ ಹೌದೌದೌದು ಹೌದೌದು, ಎಲ್ಲ ನನ್ನ ಪಾರ್ಕಿಗೆ ಕರ್ಕೊಂಡು ಹೋಗ್ಯಾನ, ಐಸ್ ಕ್ರೀಮ್ ಕೊಡ್ಸನ, ಡ್ರೆಸ್ ಕೊಡ್ಸನ.
ನಿನಗೆ ಏನೇನೋ ಗೊತ್ತಿಲ್ಲ ನಮ್ ತಮ್ಮಗೆ. ಆಗ ಅವ್ರಿಗೆ
ನೀ ಯಾಕೆ ಹೋಗಿದ ಮುಂದ?
ಯಾಕಂದ್ರೆ ಲವ್ ಮಾಡಕತ್ತೀನಿ ನಾನು, ಇವಾಗ ಮದ್ವೆ ಮಾಡ್ಕೊಂತೀನಿ ನೋಡ್ ನಾನು.
ಈ ತಾಯಿ ಏನೋ ಏನೋ ಏನನ ಮಾಡು.
ಹಾ ಇವಾಗ ಏನ್ ನೀವೇನು ಬಗೆಹರಿಸ್ತೀರಾ? ನಾನೇನ್ ಪೊಲೀಸ್ ಕಂಪ್ಲೇಂಟ್ ಕೊಡ್ರಮ್ಮ? ಇಲ್ಲ ನಿಮ್ ಮನೆಗೆ ಏನ್ ಯಾರು ಹೆಣ್ಮಕ್ಳು ಇಲ್ಲ ಅನ್ಕೊಂಡ್ಬಿಟ್ಟಿದ್ರ? ಹೇಳು.
ನಿಮ್ಮ ಅಪ್ಪ ನಿಮ್ಮ ಅವನ್ ಕರ್ಕೊಂಬರ್ರಿ ಹೋಗ್.
ಆಯ್ತು ಕರೆಸ್ತೀನಿ, ಇಲ್ಲಿಗೆ ಕರೆಸ್ತೀನಿ.
ಆ ಕರ್ಕೊಂಬ ಹೋಗು, ಕರ್ಕೊಂಬ ಹೋಗ್, ಕರ್ಕೊಂಡ್ ಕರ್ಸ್
ಫಸ್ಟ್ ಪೊಲೀಸನ್ನ ಕರೆಸ್ತೀನಿ.
ಸ್ಟೇಷನ್ ಸ್ಟೇಷನ್
ಕರ್ಸು.
ಫಸ್ಟ್ ಫಸ್ಟ್ ನಮ್ ಹಾ
ಹೋಗತ್ ನೋಡ್ರಿ. ಸ್ಟೇಷನ್ ಅಣ್ಣ, ಸ್ಟೇಷನ್ ನೋಡು.
ಸ್ಟೇಷನ್ಗೆ ಇಲ್ಲ ರೀ, ಹಂಗಿಲ್ಲ.
ನೋಡೋಣ, ಅದೆಲ್ಲ ಗೊತ್ತಿಲ್ಲ ನಾನು.
ನಮ್ ತಮ್ಮನ ಮೇಲೆ ಭರವಸೆ ಇದೆ ರೀ, ನಮ್ ತಮ್ಮ ಅಂತ ಅವ್ನ ಅಲ್ಲ ನೋಡು.
ನಿಮ್ಮ ನಿಮಗ್ ಭರವಸೆ ಇರ್ಲಿ ಬಿಡ್ರಿ. ನೀನು ನಿನ್ನ ಕಟ್ಟಿಗೆ ನಾನೇನ್ ಮಾಡ್ಲಂಗೆ? ನಿನ್ನ ಕಟ್ಟಿಗೆ ನಾನೇನ್ ಮಾಡ್ಲಿ? ನನಗ್ ಬೇಕು ನಿಮ್ ತಮ್ಮ, ನನಗ್ ಬೇಕು ನಿಮ್ ತಮ್ಮ.
ಏನ್ ಜಪಾನ್ ಅವ್ನ್ ಮದ್ವೆ ಆಗಿದ್ದಾರೆ, ಮಗು ಇದೆ.
ನಡಿ ಪೊಲೀಸ್. ಆಗ್ಲಿ ಆಗ್ಲಿ, ಮದುವೆ ಆದ್ರೂ ನಾನು ಮದುವೆ ಆಯ್ತೀನಿ.
ಎಂತ ಹಿಡ್ದು ಒಂದೇ ತಿಂಗಳಾಗಿದೆ.
ನನಗೇನಾಯ್ತು ಗರ್ವಿಲ್ಲ ಮತ್ತೆ?
ಮತ್ತೆ ನೀ ಹೆಂಗ್ ನಿಂತ ಮಾವನ್ ಜೊತೆಗೆ?
ಮೇಡಮ್ ಅವ್ರೆ, ನಡ್ರಿ ಹೋಗ್ರಿ ಸ್ಟೇಷನ್
ಹಾ
ನಿಮ್ ಮೈ ಒಟ್ಟ ಮೈ ಮುಟ್ಟಬೇಡ್ರಿ ನಮ್ ತಮ್ಮ ಹೇಳ್ತಾ ಇದೀನಿ ನಾವು.
ಗಾ ಸರಿ ಇಲ್ಲ ನೋಡಂಗ ಹೇಳಕತ್ತೀನಿ ನಾನು. ಹಾ
ನಿಮ್ ಮೈಯೆಲ್ಲ ಮುಟ್ಟಕ್ ಹೋಗ್ಬೇಡ.
ಅಲ್ಲ, ನೀ ಲವ್ ಮಾಡವಂತಿದ್ದೆ ನನ್ಗವ.
ಹಾ
ಅಕ್ಕ ಫೋಟೋ ಹೇಳೋದು ಬಂದ್ರೆ ಎಲ್ಲಿ ಬೇಕಾದಲ್ಲಿ
ಲವ್ ಮಾಡಿ ನಂಗೆ ಮದುವೆ ಆಗ್ತೀನಿ ನಾನು.
ಆಯ್ತಾ?
ಅವ್ನ್ ಬಿಟ್ರೆ ಬೇರೆ ಮದುವೆ ಆಗಲ್ಲ ನಾನು, ಇವನ್ನೇ ಮದುವೆ ಆಗ್ತೀನಿ.
ನಡ್ರಿ ಸ್ಟೇಷನ್ ಹೋಗ್ ನಡ್ರಿ.
ಹಾ ಬಿಟ್ಟು ಬಿಟ್ಟು ಬರಕ ಹೆಂಗಾರ ಮನ್ಸು ಬಂದಿತ್ತು ಅವನಿಗೆ.
ಅಮ್ಮ.
ಹಾ
ಸ್ಟೇಷನ್ ಸ್ಟೇಷನ್ ಹೋಗ್ ನಡ್ರಿ.
ಅಕ್ಕ ಇವ್ರಿಗೂ ಸ್ವಲ್ಪ ಒಳಗೆ ಹಾಕ್ಸ್ರಿ ಅವನಿಗೆ ಸಪೋರ್ಟ್ ಬರ್ಲತ್ತಾರ.
ಹಾ ಆಯ್ತು, ಇಲ್ಲಿ ಯಾರ್ಯಾರ ಹತ್ರ ಸಪೋರ್ಟ್ ಬರ್ತೀರಿ ಎಲ್ಲರೂ ಒಳಗಡೆನೆ. ಹಾ ಆಯ್ತು, ಹಾ ನಡ್ರಿಪ್ಪ ನಡ್ರಿ. ಮತ್ತೆ ಕರ್ಕ ಕರ್ಕ ಪೊಲೀಸ್ ಸ್ಟೇಷನ್ ಹೋಗ್ತೀನಿ, ಕರ್ಕ.
ಸ್ಟೇಷನ್
ನಿಮ್ ಮೈ ನಮ್ಗೆ ಗೊತ್ತಿದ್ದಾರೆ, ನಮ್ ತಮ್ಮ ಹಂಗಲ್ಲ. ನಿಮ್ ಮೈ
ನೀನ್ ಹಾಕ, ನೀನ ನಿಮ್ ತಮ್ಮ ಹೆಂಗಾನ ನನಗ್ ಬೇಕು, ನಾನಂತೂ ಮದ್ವೆ ಆದ್ರೆ ಅಷ್ಟೇ.
ಕೇಳ್ತೀನಿ, ಎಲ್ಲ ಕೇಳ್ತೀನಿ.
ಕೇಳು ಕುಂತ್ಕೊಂಡು. ಇಲ್ಲಿ ಇದ್ದಾರೆ ಎಲ್ಲರೂ ಬರ್ಬೇಕು. ಪೊಲೀಸರು ಮಾಡಿ ಎಲ್ಲರಿಗೂ ಕರೆಸ್ತೀನಿ, ಇಲ್ಲ ಇಲ್ಲಿಗೆ ಕರೆಸ್ತೀನಿ ಪೊಲೀಸರನ್ನ.
ನೋಡ್ರಿ, ನಾವ್ ಬಡವ್ರಿದ್ದೀವಿ, ನಾವು ಬಂದಿದ್ವಿ ದುಡಿಯಾಕ.
ಹಾ ಅಕ್ಕ ನನಗದೆಲ್ಲ ಗೊತ್ತಿಲ್ಲ. ನಮ್ಮನೆಗೂ ದುಡಿಯಕ್ಕೆ ಬಂದಿ ನಾವು, ನಾವೇ ದೊಡ್ಡ ಶ್ರೀಮಂತರಲ್ಲ, ನಾವು ದುಡಿಯಕ್ಕೆ ಬಂದೀವಿ.
ಅವನು ಇವಾಗ ಎಲ್ಲ ನಿಜ
ನನಗದೆಲ್ಲ ಅದಕ್ಕೆ ಅದಕ್ಕೆ ಬಗ್ಗೆ ಕೇಶಿ ಕುಂತಾನ, ಅದಕ್ಕೆ ಬಗ್ಗೆ ಕೇಶಿ ಹತ್ಕಂತ ಕುಂತಾನ.
ಸ್ಟೇಷನ್
ಹಾ ಅದಕ್ಕೆ ಬಗ್ಗೆ ಕೇಶಿ ಹತ್ಕಂತ ಕುಂತಾನ.
ನೀವು ಮೈ ಮುಟ್ಟಕ್ ಹೋಗ್ಬೇಡ್ರಿ, ನಮ್ ತಮ್ಮ ಅಂದವ್ನ ಎಲ್ಲ ಗೊತ್ತಿದೆ ನಾವು.
ನಿಮ್ ತಮ್ಮ ಅಂತಾನಲ್ಲ, ನಿನಗ್ ಗೊತ್ತದ, ನನಗ್ ಗೊತ್ತದಿಲ್ಲ. ಹಾ ಇವಾಗ ನೋಡಕ್ಕ, ಇವಾಗ ಏನ್ ಬಗೆಹರಿಸ್ತಿದ್ದಿಲ್ಲ.
ವಿಡಿಯೋ ಆಫ್ ಮಾಡಂತ
ವಿಡಿಯೋ ಆಫ್ ಮಾಡ್ಸಲ್ಲ, ನಾನು ಇಂತ ಮೋಸ ಮಾಡಕತ್ತಾರಂತ.
ಹಂಗೆಲ್ಲ ಮಾಡ್ಬೇಡ್ರಿ. ನಮ್ಮ ಅಪ್ಪ ನಮ್ಮ ಬಡವ್ರಿದಾರಿ, ವ್ಯಾಪಾರಕ್ಕೆ ಹೋಗ್ದ.
ಎಲ್ಲ ಟಿವಿಯಾಗೂ ಬರ್ತದೆ, ಎಲ್ಲ ಟಿವಿಯಾಗ ಬರ್ತದೆ, ಎಲ್ಲ ನೋಡ್ರಿ ಈ ತರ ಮೋಸ ಮಾಡಕತ್ತಾರಂತಾನೆ ಹೇಳ್ತೀನಿ ನಾನು.
Prank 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 ಹೇಳಕ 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 prank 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 ಹೇಳಕ್ ಹೇಳಕ ಹೇಳಕ್ ಹೇಳಕ್ ಕೊಡು.
ಅಕ್ಕ ಈ ಕಡೆ ತಿರುಗಿ, ಆಯ್ತು ತಮಾಷೆ ಮಾಡಿದ್ದು ನಿಮ್ ತಮ್ಮ ಅಂತ ಎಲ್ಲ ಈ ಕಡೆ ತಿರುಗಿ
ಪ್ರ್ಯಾಂಕ್ ಪ್ರ್ಯಾಂಕ್ చేసిన ಬಿಡು.
ಪರವಾಗಿಲ್ಲ,
ಹಾಯ್ ಹೇಳ್ಬಿಡಿ ಆಯ್ತು.
ಇಲ್ಲ ನೋಡಿ ಇಲ್ಲ ನೋಡಿ, ಸ್ಮೈಲ್ ಸ್ಮೈಲ್.
Prank prank
ನಕ್ಕು ಬಿಟ್ರು ನಕ್ಕು ಬಿಟ್ರು.
ಅಯ್ಯೋ, ನಿಮ್ ತಮ್ಮನ್ ಮದುವೆ ಆಗಲ್ಲ ಮತ್ತೆ.
ನನಗೆ ಆಲ್ರೆಡಿ ಮದುವೆ ಆಗ್ಯದಮ್ಮ.
ಸ್ಮೈಲ್ ಸ್ಮೈಲ್.
ನನ್ ಗೊತ್ತ
prank prank.
Prank ಮಾಡಿದ್ದು ಅಕ್ಕ, ಹಾಯ್ ಹೇಳ್ಬಿಡಿ.
ಹಾಯ್ ಮಾಡಿ ಹಾಯ್ ಮಾಡಿ ಬೇಗ.
ಆಶೆ ಆಶೆ ಆಶೆ.
ಆಯ್ತಪ್ಪ.
ಜವರಿ
ನೋಡು.
ಇಲ್ಲ ಕ್ಯಾಮ್ರಾದಲ್ಲಿ ಇದ್ದೀರಾ?
ಆಯ್ತು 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 ಆಯ್ತು.
ನಿಮ್ ತಮ್ಮ ಏನ್ ಮಾಡಿಲ್ಲ ಪಾಪ.
ನನ್ ಗೊತ್ತಿದೆ ರೀ ನಮ್ ತಮ್ಮ.
ಓ, ಅದಕ್ಕೆ ಅಳಕತ್ಬಿಟ್ಟಿದ್ರಿ.
ಯಾರು ಹಿಂದ ಮಾಡ್ಲಕ್ಕಿಲ್ಲ ಮುಂದ ಮಾಡ್ಲಕ್ಕಿಲ್ಲ ಒಟ್ಟಾರ್ದಾಗ ಹಂಗಾಗ್ಯದ ನೋಡಿ.
ಇಲ್ಲ ಸರ್, ಇಲ್ಲ ಹಂಗಿಲ್ಲ, ನಮ್ಗೆ ಗೊತ್ತಿದ್ದಿಲ್ಲ.
ಫೋಟೋ ತಕ್ಷಣ ನೋಡಿಲ್ಲ, ಯಾಕಡೆ ಆಯ್ತದ ಫೋಟೋ
ಇನ್ನ ಅಳಕೈತವ, ಏನಿಲ್ಲ ಅವ.
ನೋಡಿಲ್ಲ, ಫೋಟೋ ತಕ್ಷಣ.